ವಜ್ರಗಳು ಕಾದಂಬರಿಯ ಕೊನೆಯ ಸಂಚಿಕೆಗೆ ತಮಗೆಲ್ಲ ಸ್ವಾಗತ ಸ್ನೇಹಿತರೆ. ಇದೀಗ ಕತೆ ಮುಂದುವರಿಯುತ್ತಿದೆ. ನಫೀಸಳನ್ನು ತಲಾಖ್ ನೀಡಿದ ಉಸ್ಮಾನರು. ಹೆಬ್ಬೆಟ್ಟಿನ ಗುರುತಿನೊಂದಿಗೆ ಬಂದ ತಲಾಖ್ ಪತ್ರ. ಹಡಗು ಮುಳುಗಿದವರಂತೆ ತಲೆಯ ಮೇಲೆ ಕೈ ಹೊತ್ತು ಕುಳಿತ ತಂದೆಯನ್ನು ಕಂಡಾಕೆ ಅಪ್ಪ ಎಂದು ಕಂಪಿಸುವ ಸ್ವರದಿಂದ ಕರೆದಳು. ಮಗಳ ಕರೆ ಕೇಳಿದ ಹಾಜಿಯವರು ನನ್ನ ಮಗಳೇ ಎನ್ನುತ್ತಾ ಕೈಗಳಿಂದ ಮುಖ ಮುಚ್ಚಿಕೊಂಡು ಅಳತೊಡಗಿದರು. ನಫೀಸಳಿಗೆ ಆಘಾತವಾದರೂ ಕೂಡಲೇ ಆಕೆ ಚೇತರಿಸಿಕೊಂಡಳು. ಇಷ್ಟು ವರ್ಷ ಅವರ ಸೇವೆ ಮಾಡಿ ಈ ಕೊನೆ ಗಳಿಗೆಯಲ್ಲಿ ಅವರ ಬಾಯಿಗೆ ನೀರು ಹಾಕುವ ಭಾಗ್ಯದಿಂದ ವಿಧಿ ನನ್ನನ್ನು ವಂಚಿಸಿತೆ ಎನ್ನುತ್ತಾ ಆಕೆಯೂ ಅತ್ತಳು. ಬಳಿಕ ಮನವನ್ನು ಹತೋಟಿಗೆ ತಂದುಕೊಂಡು, ಅಪ್ಪ, ಯಾವಾಗ ಆಯಿತಂತೆ? ನಾವೀಗ ಅಲ್ಲಿಗೆ ಹೋಗಿ ಸೇರುವುದು ಹೇಗೆ ಎಂದು ದುಃಖತಪ್ತಳಾಗಿ ದೈನ್ಯದಿಂದ ಕೇಳಿದಳು. ಅಲ್ಲೇ ಇದ್ದ ಅಣ್ಣ ಖಾಲಿದ್ ಎದ್ದು ಒಳನಡೆದನು. ಹಾಜಿಯವರು ಕಣ್ಣರಳಿಸಿ ಮಗಳ ಮುಖ ನೋಡಿದರು. ಬಳಿಕ, ನಿನ್ನ ಗಂಡ ಸತ್ತಿಲ್ಲ ಮಗು, ಅವರು ನಿನ್ನ ತಲಾಖ್ ಕಳಿಸಿದ್ದಾರೆ ಎಂದು ಅತ್ಯಂತ ನೋವಿನಿಂದ ನುಡಿದರು. ಆಕೆಯ ಮುಖ ಬಿಳಿಚಿಕೊಂಡಿತು. ಹಾ ಎಂಬ ಉದ್ಗಾರ ಮಾತ್ರ ಆಕೆಯ ಬಾಯಿಯಿಂದ ಹೊರಟಿತು. ಕ್ಷಣಕಾಲದ ಬಳಿಕ, ಇಲ್ಲ ಅಪ್ಪ, ಅದೆಲ್ಲ ಸುಳ್ಳು. 3 ವರ್ಷಗಳಿಂದ ವಾತರೋಗಿಯಾಗಿ ಈಗ ಮಾತಿನ ಶಕ್ತಿಯನ್ನು ಕಳೆದುಕೊಂಡಿರುವ ಅವರು ಹೇಗೆ ತಲಾಖ್ ಕೇಳಿಸುತ್ತಾರೆ ಎಂದು ತಂದೆಯೊಡನೆ ಪ್ರಶ್ನಿಸಿದಳು. ಉಸ್ಮಾನರು ತನ್ನ ತಲಾಖ್ ಕಳಿಸಿದ್ದಾರೆಂದಾಕೆ ಅದನ್ನು ನಂಬಲು ಸಾಧ್ಯವೇ ಇಲ್ಲ. ಇಂದೋ ನಾಳೆಯೋ ಇಹಲೋಕ ತ್ಯಜಿಸಲು ಸಿದ್ಧರಾದ ಅವರು ಈ ಕೊನೆ ಗಳಿಗೆಯಲ್ಲಿ ತನ್ನನ್ನು ತ್ಯಜಿಸಿದರೆ? 2 ದಿನಗಳಲ್ಲಿ ಬಂದು ಬಿಡು ಎಂದು ಬಾರಿ ಬಾರಿ ಕೈಯಿಂದ ಸನ್ನೆ ಮಾಡಿ ತನ್ನೊಡನೆಂದವರು ಈ ಎರಡೇ ದಿನಗಳಲ್ಲಿ ಇಂತಹ ನಿರ್ಧಾರವನ್ನು ಹೇಗೆ ಕೈಗೊಂಡರು? ಮಸೀದಿಗೆ ಬಂದಿದ್ದ ಆ ಕಾಗದವನ್ನು ಅವಳ ಮೆಹರ್ ಆದ 105 ರೂಪಾಯಿಗಳನ್ನು ತಂದೆ ಅವಳ ಮುಂದಿಟ್ಟಾಗ ಆಕೆ ಬೆಚ್ಚಿದಳು. ಅಂದರೆ ತನ್ನ ವಿಚ್ಛೇದನವಾದದ್ದು ನಿಜ. ನಫೀಸ ತಾಯಿಯ ಬಳಿ ಬಂದು ಆಕೆಯ ಪಕ್ಕದಲ್ಲುರುಳಿ ಕಲ್ಲು ಕರಗುವಂತೆ ಅಳತೊಡಗಿದಳು. ಆದರೆ ಆಕೆಯನ್ನು ಸಂತೈಸಲು ಯಾರೂ ಸಮನಾದ ಪದಗಳಿರಲಿಲ್ಲ. ಇತ್ತ ಮೂಡೂರಿಗೆ ಹೋದ ಇಬ್ರಾಹಿಂ ಮತ್ತಿತರರು ಊರ ಮಸೀದಿಗೆ ಹೋಗಿ ಮೌಲವಿಗಳನ್ನು ಕಂಡು ವಿಷಯ ತಿಳಿಸಿದರು. ಇಂತಹ ಅನ್ಯಾಯಗಳನ್ನೆಲ್ಲ ನೋಡಿಕೊಂಡು ನೀವೇ ಸುಮ್ಮನಿದ್ದೀರಾ ಎಂದು ಮೌಲವಿಗಳನ್ನು ಕೇಳಿದರು. ಮಾತನಾಡಲಾಗದೆ ಅರೆಪ್ರಜ್ಞಾವಸ್ಥೆಯಲ್ಲಿರುವ ತಲಾಖ್ ಕೊಡುವುದಾದರೂ ಹೇಗೆ ಎಂದು ಅವರಿಗೆ ಪ್ರಶ್ನೆ ಹಾಕಿದರು. ಆಗ ಉಸ್ಮಾನರ ಮಗನಾದ ಹುಸೈನನು ತನ್ನ ಕೆಲವು ಜನರನ್ನು ಕರೆದುಕೊಂಡು ಅಲ್ಲಿಗೆ ಬಂದನು. ಅರೆ ಪ್ರಜ್ಞಾವಸ್ಥೆಯಲ್ಲಿರುವ ಗಂಡನನ್ನು ಬಿಟ್ಟು ತನ್ನೂರಿಗೆ ಹೊರಟು ಹೋದ ಹೆಂಡತಿಗೆ ತಲಾಖ್ ಕೊಡದೆ ಇನ್ನೇನು ಮಾಡಬೇಕು ಎಂದು ಗರ್ಜಿಸಿದನು. ಎಲ್ಲರೂ ನಿರುತ್ತರರಾದರು. ಎಲ್ಲವೂ ಹುಸೈನನ ಕುತಂತ್ರವೆಂದು ಬಂದವರಿಗೆ ಮನದಟ್ಟಾಯಿತು. ಇಬ್ರಾಹಿಮನು ಬೇರೆಯವರಿಂದ ಸುದ್ದಿ ಸಂಗ್ರಹಿಸಿದನು. ಉಸ್ಮಾನರಿಗೆ ಏನೇನೂ ಗೊತ್ತಿರಲಿಲ್ಲ. ಹುಸೈನನು ತಲಾಖ್ನ ವಿವರವನ್ನು ಕಾಗದದಲ್ಲಿ ಬರೆದು ತಾನೇ ತಂದೆಯ ಕೈಯೆತ್ತಿ ಅವರ ಹೆಬ್ಬೆಟ್ಟು ಒತ್ತಿಸಿದ್ದನು. ಬಳಿಕ ಅದೇನೆಂದು ಅವರಿಗೆ ವಿವರಿಸಿದನು. ಮಾತನಾಡಲು ಸಾಧ್ಯವಾಗದ ಅವರು ಮಗನನ್ನು ದುರುಗುಟ್ಟಿ ನೋಡಿದ್ದರು. ಆಗ ಅವರ ಮುಖದಲ್ಲಿ ಮನೆ ಮಾಡಿಕೊಂಡಿದ್ದ ರೋಷ, ಅಸಹಾಯಕತೆ, ದೈನ್ಯತೆ ತುಂಬಿದ ಭಾವವನ್ನು ಅರ್ಥ ಮಾಡಿಕೊಂಡು ಯಾರೇ ಆದರೂ ಆ ಕಾಗದವನ್ನು ಹರಿದೆಸೆಯುತ್ತಿದ್ದರು. ಆದರೆ ಮಾನವೀಯತೆ ಎಂದರೇನೆಂದು ತಿಳಿಯದ ಹುಸೈನನಿಗೆ ತಂದೆಯ ಭಾವನೆಗಳು ಮುಖ್ಯವಾಗಲಿಲ್ಲ. ತಂದೆಯ ಮರಣಾನಂತರ ಅವರ ಆಸ್ತಿಯ ಎಂಟನೇ ಒಂದು ಭಾಗಕ್ಕೆ ಹಕ್ಕುದಾರಳಾಗಬಹುದಾಗಿದ್ದ ನಫೀಸಳನ್ನು ಆ ಹಕ್ಕಿನಿಂದ ತಪ್ಪಿಸಿ ತನ್ನ ತಂದೆಯ ಆಸ್ತಿಯನ್ನು ತಾವೇ ಹಂಚಿಕೊಳ್ಳುವುದು ಆತನ ಗುರಿಯಾಗಿತ್ತು. ಇಂದೋ ನಾಳೆಯೋ ಸಾಯುವವನಿಗೆ ಇನ್ನು ಪತ್ನಿಯಾದರೂ ಏಕೆ ಬೇಕು ಎಂಬುದು ಆತನ ಯೋಚನೆಯಾಗಿತ್ತು. ಮಕ್ಕಳು, ಸೊಸೆಯಂದಿರು, ಮೊಮ್ಮಕ್ಕಳು ಸೇರಿಕೊಂಡು ತಂದೆಯ ಆರೈಕೆ ಮಾಡುತ್ತಾರೆಂದು ತಂದೆಯನ್ನು ನಂಬಿಸಿದರು. ಉಸ್ಮಾನರು ಕಣ್ಣು ಮುಚ್ಚಿಕೊಂಡು ಮಲಗಿದರು. ಆ ರಾತ್ರಿಯ ಪ್ರಜ್ಞೆ ಕಳೆದುಕೊಂಡಿದ್ದ ಅವರಿಗೆ ಇನ್ನು ಪ್ರಜ್ಞೆ ಮರಳಿರಲಿಲ್ಲ. ಮಸೀದಿಯ ಮೌಲಾವಿಗಳು ಇದು ಒಂದು ಹೆಣ್ಣಿಗಾದ ಅನ್ಯಾಯವೇನೋ ಹೌದು, ಆದರೆ ಇದು ತಲಾಖ್ ಆಗಿ ಹೋಗಿದೆ, ಇನ್ನು ಪುನಃ ಅವರನ್ನು ಕೂಡಿಸಲು ಬರುವುದಿಲ್ಲ ಎಂದು ತೀರ್ಪು ನೀಡಿದರು. ಸಂಧಾನಕ್ಕೆ ಹೋದವರು ಸಪ್ಪೆ ಮುಖದಿಂದ ಬರಿಗೈಯಿಂದ ಹಿಂದಿರುಗಿದರು. ಮಹಮ್ಮದ್ ಹಾಜಿಯವರನ್ನು ಕಂಡು ಹುಸೈನನ ಕುತಂತ್ರವನ್ನು, ಉಸ್ಮಾನರ ಅಸಹಾಯಕತೆಯನ್ನು ವರ್ಣಿಸಿ ತಮ್ಮ ಸಂಧಾನ ಫಲಿಸಲಿಲ್ಲದಿದ್ದುದನ್ನು ಸ್ವತಃ ಧ್ವನಿಯಲ್ಲಿ ತಿಳಿಸಿದರು. ನಫೀಸಳ ಬಾಳಿನಲ್ಲಿ ಇನ್ನೊಂದು ತಿರುವು ಪ್ರಾರಂಭವಾಯಿತು. ಈಗ ಆಕೆ ಪುನಃ ಒಂಟಿಯಾದಳು. ಕಳೆದ 10 ವರ್ಷಗಳಿಂದಲೂ ತನ್ನ ಮನೆ, ತನ್ನ ಪತಿ, ತನ್ನ ಸಂಸಾರವೆಂದು ಉಸ್ಮಾನರ ಕುಟುಂಬದ ಅಂಗವಾಗಿದ್ದವಳಿಗೆ ಈಗ ಆ ಕುಟುಂಬಕ್ಕೂ ತನಗೂ ಏನೂ ಸಂಬಂಧವಿಲ್ಲವೆಂಬುದನ್ನು ನೆನೆದಾಗ ಹೃದಯದಲ್ಲಿ ದೊಡ್ಡ ವಿಧದ ವಿಚಿತ್ರ ವೇದನೆಯ ಅಲೆ ಏಳುತ್ತಿತ್ತು. ಮತ್ತು ಮೊನ್ನೆ ಮೊನ್ನೆಯವರೆಗೂ ದೊಡ್ಡ ಜಮೀನ್ದಾರನ ಪತ್ನಿಯಾಗಿ ಸಕಲ ಸಂಪತ್ತಿಗೆ ಒಡತಿಯಾಗಿದ್ದವಳು ಇಂದು ಬೀದಿಯ ಭಿಕಾರಿಯಾದಂತಹ ತನ್ನ ಪರಿಸ್ಥಿತಿ ತುಂಬ ವಿಚಿತ್ರವಾಗಿಯೇ ಕಾಣುತ್ತಿತ್ತು. ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಂತೆಯೇ ಸಾಕಿ ಸಲಹಿದ ಸಲ್ಮಾಳನ್ನು, ರಜಿಯಾಳನ್ನು ಮರೆಯುವುದಾದರೂ ಹೇಗೆ? ಆದರೆ ಮೂಡೂರಿನಿಂದ ಬಂದ ಒಂದು ತುಂಡು ಕಾಗದದಲ್ಲಿ ಬರೆದ ಕೆಲವು ಶಬ್ದಗಳು ಆಕೆಯನ್ನು ಆ ಮನೆಯಿಂದ ಎಂದೆಂದಿಗೂ ಆಗಿ ಬೇರ್ಪಡಿಸಿದ್ದವು. ಆ ಮನೆಯೊಳಗಿನ ಜನರು ಕೊನೆಯವರೆಗೆ ಪರಕೀಯರಾಗುವಂತೆ ಮಾಡಿದ್ದವು. ತನ್ನ ಸಲ್ಮಾ ಎಂದೆಂದಿಗೂ ತನಗೆ ಪರಕೀಯಳಾಗಿಯೇ ಉಳಿಯುತ್ತಾಳೆಂಬುದನ್ನು ನೆನೆದರೆ ಆಕೆ ಉಸಿರುಗಟ್ಟಿಸುವಂತಾಗುತ್ತಿತ್ತು. ಎಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದು ವಿಷಯ ಈಗ ಆಕೆಯನ್ನು ಕಿತ್ತು ತಿನ್ನುತ್ತಿತ್ತು. ಹಿಂದಿನ ಬಾರಿ ಬಬ್ರುದ್ದೀನನು ಆಕೆಗೆ ತಲಾಖ್ ನೀಡಿದಾಗ ಆಕೆಯ ಬಳಿ ಬೇಕಾದಷ್ಟು ಬಟ್ಟೆ ಬರೆಗಳಿದ್ದವು ಮತ್ತು ಮಗು ಮುನ್ನಾನ ಖರ್ಚಿಗಾಗಿ ಅವರ ಅಜ್ಜನು ಆಗಾಗ ಮಗುವಿನ ಕೈಯಲ್ಲಿ ಬೇಕಾದಷ್ಟು ಹಣವನ್ನೂ ಕೊಡುತ್ತಿದ್ದರು. ಹೀಗಾಗಿ ಅವಳು ಆಗ ಯಾವ ಆರ್ಥಿಕ ತೊಂದರೆಯನ್ನೂ ಎದುರಿಸಬೇಕಾಗಿರಲಿಲ್ಲ. ಆದರೆ ಈಗ?
ಮೂಡೂರಿನಿಂದ ಬರುವಾಗ ಇಂತಹದ್ದೇನೂ ಆಕೆ ನಿರೀಕ್ಷಿಸಿರಲಿಲ್ಲವಲ್ಲ. ಆಕೆ ಅಲ್ಲಿಂದ ಬಂದಿದ್ದೇ ಕೇವಲ 2 ದಿನಗಳಿಗಾಗಿ. ಹೀಗಾಗಿ ಒಂದೆರಡು ಸೀರೆಗಳನ್ನು ಮಾತ್ರ ಆಕೆ ತನ್ನೊಡನೆ ತಂದಿದ್ದಳು. ತನ್ನ ನಿತ್ಯ ಧರಿಸುವ ಒಡವೆಗಳಲ್ಲದೆ ಇನ್ಯಾವ ಒಡವೆಗಳೂ ಆಕೆಯ ಮೈಯಲ್ಲಿರಲಿಲ್ಲ. ಹೀಗಾಗಿ ತನಗೆ ಬೇಕಾದ ಅತ್ಯಗತ್ಯದ ಬಟ್ಟೆ ಬರೆಗಳಿಗಾಗಿಯೂ ತಂದೆಯ ಮುಂದೆ ಕೈಯೊಡ್ಡಬೇಕಾದಂತಹ ದಾರುಣ ಪರಿಸ್ಥಿತಿಗೆ ಆಕೆ ತಳ್ಳಲ್ಪಟ್ಟಳು. ಮಗಳ ಮುರಿದ ಬದುಕನ್ನು ಕಂಡು ಆಗಲೇ ಜೀವಚ್ಛವವಾಗಿದ್ದ ತಂದೆ ಬೆನ್ನು ಬಾಗಿಸಿ ಕೋಲೂರಿಕೊಂಡು ನಡೆಯುವುದನ್ನು ಕಂಡು ಆಕೆಗೆ ತನ್ನ ಅಗತ್ಯಗಳಿಗಾಗಿಯೂ ತಂದೆಯ ಮುಂದೆ ಕೈಯೊಡ್ಡಬೇಕಾದ ತನ್ನ ಅಸಹಾಯಕತೆಯನ್ನು ನೆನೆದು ತೀವ್ರ ದುಃಖವಾಗುತ್ತಿತ್ತು. ಆದರೇನು ಮಾಡುವುದು? ಕುದಿಯುತ್ತಿದ್ದ ಮನವನ್ನು ಹತೋಟಿಗೆ ತರಲು ಆಕೆ ಬಹಳ ಪ್ರಯತ್ನಿಸುತ್ತಿದ್ದಳು. ಮಗಳ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ತಾಯಿ ತನ್ನ ಕೆಲವು ಸೀರೆ ಮತ್ತಿತರ ಬಟ್ಟೆ ಬರೆಗಳನ್ನು ಮಗಳ ಕೈಯಲ್ಲಿತ್ತಳು. ಮುಂದೆ ಕೆಲವೇ ದಿನಗಳಲ್ಲಿ ಉಸ್ಮಾನರ ನಿಧನರಾದ ವಾರ್ತೆ ಬಂದಾಗ ಎಲ್ಲರೂ ನಿರ್ವಿಕಾರ ಚಿತ್ತರಾಗಿಯೇ ಇದ್ದರು. ತಮಗೆ ಏನೇನೂ ಸಂಬಂಧವಿಲ್ಲದ ಯಾರದೋ ಸಾವಿನ ವಾರ್ತೆ ಕೇಳಿದಂತೆ ಎಲ್ಲರೂ ನಿರ್ಲಿಪ್ತರಾದರು. ಹಲೀಮಾ ಮಾತ್ರ ಒಂದು ಮಾತಂದಳು, ನಫೀಸಾ, 4 ತಿಂಗಳ ಇದ್ದತ್ ಆಚರಿಸುವುದು ತಪ್ಪಿತು. 4 ತಿಂಗಳು ಬಿಳಿ ಬಟ್ಟೆಯುಟ್ಟು ಕತ್ತಲ ಕೋಣೆಯ ಮೂಲೆಯಲ್ಲಿ ಇರುವುದು ಸುಲಭವೇನಲ್ಲ. ಈ ಮಾತಿಗೆ ಯಾರೂ ಉತ್ತರ ನೀಡಲಿಲ್ಲ. ಇಷ್ಟೆಲ್ಲ ಆಸ್ತಿ ಇದ್ದರೂ ತನ್ನ ಮಗಳ ಬದುಕಿಗಾಗಿ ಚಿಕ್ಕದೊಂದು ತೋಟವನ್ನಾದರೂ ಆ ಸೈತಾನನು ತನ್ನ ಮಗಳ ಹೆಸರಲ್ಲಿ ಬರೆದಿಡಲಿಲ್ಲವಲ್ಲ. 10 ವರ್ಷ ಅವನ ಮಕ್ಕಳ ತಾಯಿಯಾಗಿ 3 ವರ್ಷ ಅವನ ಹೇಲು ಬಾಚಿದ್ದಕ್ಕೆ ತನ್ನ ಮಗಳಿಗೆ ಸಿಕ್ಕಿದ್ದು 105 ರೂಪಾಯಿ. ಅವಳ ಮುಂದಿನ ಇಡೀ ಬದುಕೇ ಈ ಮೊತ್ತ ಸಾಕಲ್ಲವೇ ಎಂದು ಕಹಿಯಾಗಿ ನುಡಿದರು ಮಹಮ್ಮದ್ ಹಾಜಿ. ಯಾವ ಮಾತಿಗೂ ನಫೀಸಾ ಪ್ರತ್ಯುತ್ತರ ಮೌನವಾಗಿತ್ತು. ನಫೀಸಾ ಸಂಪಿಗೆಹಳ್ಳಿಗೆ ಬಂದು ಹಲವು ತಿಂಗಳುಗಳೇ ಕಳೆದಿವೆ. ಹಗಲಿರುಳು ವ್ಯತ್ಯಾಸವೇ ಇಲ್ಲದ ಕಗ್ಗತ್ತಲು ತುಂಬಿದ ಬದುಕನ್ನು ಆಕೆ ಸವೆಯುತ್ತಿದ್ದಾಳೆ. ದೀರ್ಘವಾದ ಯಾತನಾಮಯವಾದ ರಾತ್ರಿಗಳಲ್ಲಿ ಬೇಡ ಬೇಡವೆಂದರೂ ಆಕೆಯ ಮನ ಮೂಡೂರಿಗೆ ಹಾರುತ್ತಿತ್ತು. ಬೇಡ ಬೇಡವೆಂದರೂ ಆ ಸಂಸಾರದ ನೆನಪು ಮರುಕಳಿಸುತ್ತಿತ್ತು. ಹಾಗೆ ನೋಡಿದರೆ ಆಕೆಯ ತಂದೆಯ ಪ್ರಾಯದ ಉಸ್ಮಾನರು ಆಕೆಯ ಜೊತೆಗಾರನಾಗಿ ಆಕೆಯ ಭಾವನೆಗಳನ್ನು ಪಾಲ್ಗೊಳ್ಳುವುದು ದೂರದ ಮಾತೇ ಆಗಿತ್ತು. ಆದರೆ ತನ್ನ ಈ ದೌರ್ಬಲ್ಯವನ್ನು ಅವರು ಒಪ್ಪಿಕೊಂಡಿದ್ದರು. ಮಕ್ಕಳಿಗಿಂತ ಚಿಕ್ಕ ಪ್ರಾಯದ ನಫೀಸಳನ್ನು ತಾನು ತಕ್ಕ ಗಂಡನಲ್ಲವೆಂಬುದನ್ನು ಆಕೆಯ ವಿವಾಹದ ಪ್ರಾರಂಭದಲ್ಲಿಯೇ ಅವರು ಕಂಡುಕೊಂಡಿದ್ದರು. ಆದರೆ ತಾವೆಸಗಿದ ಈ ಅಪರಾಧಕ್ಕೆ ಪ್ರಾಯಶ್ಚಿತ್ತವೆಂಬಂತೆ ಅವರು ಆಕೆಯನ್ನು ಬಹಳ ಸಂಯಮದಿಂದ ಗೌರವದಿಂದ ನಡೆಸಿಕೊಳ್ಳುತ್ತಿದ್ದರು. ಎಂದೂ ಆಕೆಯ ಮನ ನೋಯುವಂತಹ ಕೆಲಸ ಮಾಡುತ್ತಿರಲಿಲ್ಲ. ಹಬ್ಬಗಳಿಗೆ ನಫೀಸಳಿಗೆ ಬೆಲೆ ಬಾಳುವ ಬಟ್ಟೆಗಳನ್ನೆಲ್ಲ ತರುತ್ತಿದ್ದರು. ತನ್ನ ಮಕ್ಕಳ ವಿವಾಹ ಕಾರ್ಯಗಳಿಗೆ ಆಕೆಯೊಡನೆ ಸಮಾಲೋಚಿಸಿ ಆಕೆಯ ಇಷ್ಟವಾದಂತೆಯೇ ವಿವಾಹ ಕಾರ್ಯ ನೆರವೇರಿಸುತ್ತಿದ್ದರು. ಆ ಮನೆಗೆ ಆಕೆ ಪೂರ್ತಿ ಯಜಮಾನಿಯಾಗಿದ್ದಳು. ಈಗ ಅವಳು ಬಹಳ ಹಿಂದಿನ ವರ್ತನೆಯನ್ನು ಪ್ರಾರಂಭಿಸಿದ್ದಾಳೆ. ಕೆಲವೊಮ್ಮೆ ಹಿಂದಿನಂತೆಯೇ ಗೊಣಗುತ್ತಾಳೆ.
ನಮಾಝನ್ನು ಬಿಟ್ಟು ಬಿಟ್ಟಿದ್ದಾಳೆ. ಕೆಲವೊಮ್ಮೆ ಅಣ್ಣನ ಮಕ್ಕಳನ್ನು ಪ್ರೀತಿಯಿಂದ ಹತ್ತಿರ ಕರೆಯುತ್ತಾಳೆ. ಕೆಲವೊಮ್ಮೆ ಆ ಮಕ್ಕಳು ತಾವಾಗಿಯೇ ಪ್ರೀತಿಯಿಂದ ಬಂದು ಅತ್ತೆಯನ್ನು ಮಾತಾಡಿಸಿದರೂ ಅವರ ಗೊಡವೆಯೇ ಇಲ್ಲದಂತೆ ಎತ್ತಲೋ ದೃಷ್ಟಿ ಹರಿಸುತ್ತಾ ಮೌನವಾಗಿರುತ್ತಾಳೆ. ಎಲ್ಲವನ್ನೂ ನೋಡುತ್ತಿದ್ದ ಹಲೀಮಾ ಸೊಸೆಯೊಡನೆ, ಮೊದಲ್ಮೊದಲು ಅವಳ ಮೈಯಲ್ಲೊಂದು ದೆವ್ವ ಸೇರಿಕೊಂಡಿತ್ತಲ್ಲ, ಮೂಡೂರಿಗೆ ಹೋದ ಮೇಲೆ ಅದರ ಉಪದ್ರ ಇರಲಿಲ್ಲ. ಈಗ ಇಲ್ಲಿ ಬಂದ ಮೇಲೆ ಅದು ಪುನಃ ತೊಂದರೆ ಕೊಡುತ್ತಿದೆ ಎಂದು ತೋರುತ್ತದೆ ಎಂದು ಹೇಳಿದಳು. ನಫೀಸಾ ಸಂಪಿಗೆಹಳ್ಳಿಗೆ ಬಂದ ಬಳಿಕ ಮನೆಯವರೆಲ್ಲರ ನೆಮ್ಮದಿ ಹಾರಿ ಹೋಗಿದೆ. ಮುದಿ ತಂದೆ ತಾಯಿಗಳಿಗೆ ಮಗಳ ಸಂಕಷ್ಟ ಅರಿವಿದ್ದರೂ ಅವರು ಅದಕ್ಕೆ ಯಾವ ಪರಿಹಾರವನ್ನೂ ಹುಡುಕಲಾರದವರಾಗಿದ್ದರು. ಆದರೆ ಅಣ್ಣ ಮತ್ತು ಅತ್ತಿಗೆಗೆ ಆಕೆಯೊಂದು ಹೊರೆಯಾಗಿದ್ದಳು. ಮೂಡೂರಿನಲ್ಲಿ ಮನೆಯ ಯಜಮಾನಿಯಾಗಿ, ತಾಯಿಯಾಗಿ, ಅಜ್ಜಿಯಾಗಿ ಎಲ್ಲರಿಗೂ ಬೇಕಾಗಿದ್ದವಳು ಇಲ್ಲಿ ತವರು ಮನೆಯಲ್ಲಿ ಎಲ್ಲರಿಗೂ ಹೊರೆಯಾಗಿ ಕೆಲಸದವಳಿಗಿಂತಲೂ ಕಡೆಯಾಗಿದ್ದಳು. ಒಂದು ವೇಳೆ ವಿಧವೆಯಾಗಿ ಗಂಡನ ಆಸ್ತಿಯನ್ನು ಪಾಲನ್ನಾದರೂ ಪಡೆದು ಬಂದಿದ್ದರೆ ಆಕೆಯನ್ನು ಎಲ್ಲರೂ ಗೌರವಿಸುತ್ತಿದ್ದರೇನೋ. ಆದರೆ ಈಗ ಆಕೆ ಬಂದಿರುವುದು ಬರಿಗೈಯಿಂದ. ಆಕೆಯ ಅಗತ್ಯಗಳನ್ನೆಲ್ಲ ತಂದೆ ಅಥವಾ ಅಣ್ಣನೇ ಪೂರೈಸಬೇಕಾಗಿತ್ತು. ಅತ್ತಿಗೆಗೆ ಆಕೆಗೆ ಕೇಳಿಸುವಂತೆಯೇ ಆಗಾಗ ಗೊಣಗುತ್ತಿದ್ದಳು. ಒಮ್ಮೆ ವಿವಾಹವಾಗಿ ಹೋದ ಬಳಿಕ ಗಂಡನ ಮನೆಯಲ್ಲಿರಬೇಕು, ತವರಿನವರ ಮೇಲೆ ಹೊರೆ ಹೊರಿಸುವುದು ಇದು ಎಂತಹ ನಿಯಮ ಎಂದು. ಆಕೆಯ ಸ್ವಭಾವದಲ್ಲೂ ಬಹಳ ಬದಲಾವಣೆಯಾಗಿತ್ತು. ಇತ್ತೀಚೆಗೆ ಆಕೆಗೆ ಬಹಳ ಬೇಗ ಕೋಪ ಬಂದುಬಿಡುತ್ತಿತ್ತು. ತನ್ನ ಕೋಪವನ್ನು ಮನೆಯ ಆಳುಗಳ ಮೇಲೆ ಮತ್ತು ಅಣ್ಣನ ಮಕ್ಕಳ ಮೇಲೆ ತೀರಿಸಿಕೊಳ್ಳುತ್ತಿದ್ದಳು. ಒಮ್ಮೆ ಅಣ್ಣನ ಮಗನೊಡನೆ ಏನೋ ತಂಟೆ ಮಾಡಿದ್ದಾನೆಂದು ಆತನನ್ನು ಚೆನ್ನಾಗಿ ಹೊಡೆದು ಬಿಟ್ಟಿದ್ದಳು. ಆ ಹುಡುಗನ ತಾಯಿ ಸುಮ್ಮನಿರುತ್ತಾಳೆಯೇ? ನಾದನಿಯನ್ನು ಚೆನ್ನಾಗಿ ತರಾಟೆಗೆ ತೆಗೆದುಕೊಂಡಳು. ಕೊನೆಯದಾಗಿ ಒಂದು ಮಾತನ್ನೂ ಸೇರಿಸಿದಳು. ಈ ಸ್ವಭಾವದಿಂದಲೇ ಗಂಡನ ಮನೆಯವರು ಹೊರಹಾಕಿದರೇನೋ, ಇನ್ನು ಮುಂದೆ ನನ್ನ ಮಕ್ಕಳ ತಂಟೆಗೆ ಬಂದರೆ ಜಾಗ್ರತೆ. ಹಲೀಮಾ ಕೂಡ ಸೊಸೆಯ ಪಕ್ಷವನ್ನೇ ವಹಿಸಿದಳು. ಗಂಡನ ಮನೆಯ ಆಸರೆ ತಪ್ಪಿ ತವರು ಮನೆಗೆ ಬಂದವಳು ನೀನು, ನೀನು ಸಹನೆಯಿಂದಿರಬೇಕು ಎಂದು ಹೇಳುತ್ತಿದ್ದಳು ಹಲೀಮಾ. ಆದರೆ ಅಂದಿನಿಂದ ಮನೆ ಇನ್ನಷ್ಟು ನರಕವಾಗತೊಡಗಿತ್ತು. ಅತ್ತಿಗೆ ನಾದಿನಿಯರ ನಡುವೆ ತಾಯಿ ನಜ್ಜುಗುಜ್ಜಾಗುತ್ತಿದ್ದಳು. ಮಗಳ ಸಂಕಟ ಆಕೆಗೆ ಅರ್ಥವಾಗುತ್ತಿದ್ದರೂ ಸೊಸೆಯ ದ್ವೇಷ ಕಟ್ಟಿಕೊಳ್ಳಲಿಷ್ಟವಿರಲಿಲ್ಲ ಆಕೆ. ಮಗಳನ್ನೇ ಗದರಿಸುತ್ತಿದ್ದಳು. ಅದೊಂದು ದಿನ ನಫೀಸಾ ಮನೆಯ ತಲೆಬಾಗಿಲಿನಲ್ಲಿ ನಿಂತು ದೂರದವರೆಗೆ ದೃಷ್ಟಿ ಹಾಯಿಸಿದಳು. ಗದ್ದೆಯಲ್ಲಿ ಭತ್ತದ ತೆನೆಗಳ ಕೊಯ್ಲಿಗೆ ಸಿದ್ಧವಾಗಿತ್ತು. ಕೆಲವು ಗದ್ದೆಗಳಲ್ಲಿ ಕೊಯ್ಲು ಪ್ರಾರಂಭವಾಗಿತ್ತು. ನೀಲಿ ಬಾನಿನಲ್ಲಿ ಅಲ್ಲಲ್ಲಿ ಬಿಳಿ ಮೋಡಗಳು ತೇಲುತ್ತಾ ಬಿಸಿಲು ನೆರಳಿನಾಟವಾಡುತ್ತಿತ್ತು. ನಫೀಸಾ ತದೇಕಚಿತ್ತಳಾಗಿ ಗದ್ದೆಯಲ್ಲಿ ಹಾಡು ಹೇಳಿಕೊಂಡು ತೆನೆ ಕೊಯ್ಯುತ್ತಿದ್ದವರನ್ನು ನೋಡುತ್ತಿದ್ದಾಗ ಮನೆಯೆಡೆಗೆ ಅದ್ಯಾರೋ ನಡೆದು ಬರುತ್ತಿರುವುದನ್ನು ಕಂಡಳು. ಮನೆಯ ತೀರ ಸಮೀಪ ಬಂದಾಗಲೂ ಆಕೆಗೆ ಬಂದಾತನ ಪರಿಚಯವಾಗಲಿಲ್ಲ.
ಆದರೆ ಮನದಾಳದಲ್ಲಿ ನೆನಪಿನ ಗಂಟೆಯೊಂದು ಬಾರಿಸಿದಂತಾಯಿತು. ಪರಪುರುಷನ ಬರವನ್ನು ಕಂಡ ತಕ್ಷಣ ನಫೀಸಾ ಹೊರಚಾವಡಿಯ ಕಟ್ಟೆಯ ಮೇಲೆ ಮಲಗಿದ್ದ ತಂದೆಗೆ, "ಅಪ್ಪ, ಯಾರೋ ಗಂಡಸರು ಬರುತ್ತಿದ್ದಾರೆ" ಎನ್ನುತ್ತಾ ಮನೆಯೊಳಗೆ ಮರೆಯಾದಳು. ಮಹಮ್ಮದ್ ಹಾಜಿಯವರು ಎದ್ದು ಕುಳಿತರು. ಕಣ್ಣು ಕಿರಿದುಗೊಳಿಸಿ ಬಂದಾತನನ್ನು ನೋಡಿದರು. ಒಳ ಬಂದಾತನು ಅವರನ್ನು ನೋಡಿ ಮುಗುಳ್ನಗುತ್ತಾ, "ಅಜ್ಜ, ನನ್ನ ಗುರುತು ಸಿಗಲಿಲ್ಲವೇ?" ಎಂದನು. "ಓ, ನೀನೇ ಮಗು, ಬಾ ಕುಳಿತುಕೋ" ಎಂದು ತಮ್ಮ ಪಕ್ಕದಲ್ಲಿ ಕುಳಿತುಕೊಳ್ಳಲು ಹೇಳಿದರು. ಬಳಿಕ "ನಫೀಸಾ, ನಫೀಸಾ" ಎಂದು ನಡುಗುವ ಧ್ವನಿಯಲ್ಲಿ ಕರೆದರು. "ಏನಪ್ಪಾ?" ನಫೀಸಾ ಚಾವಡಿಯ ಬಾಗಿಲ ಬಳಿಯಲ್ಲಿಯೇ ಪರದೆಯ ಹಿಂದೆ ನಿಂತು ಕೇಳಿದಳು. "ಇಲ್ಲಿ ಬಾಮ್ಮ, ಇವನ ಗುರುತು ಸಿಗಲಿಲ್ಲವೇ? ನಿನ್ನ ಮುನ್ನ ಅಲ್ಲವೇ?" ಎಂದು ಹಲ್ಲಿಲ್ಲದ ಬಾಯಲ್ಲಿ ನಗುತ್ತಾ ಕಣ್ಣಲ್ಲಿ ನೀರು ತುಂಬುತ್ತಿದ್ದಂತೆ ಹೇಳಿದರು. ನಫೀಸಳ ಹೃದಯ ಜೋರಾಗಿ ಬಡಿದುಕೊಳ್ಳಲಾರಂಭಿಸತೊಡಗಿತು. ಆನಂದದೊಡನೆ ಹೊಟ್ಟೆಯಲ್ಲಿ ಬೆಂಕಿ ಹೊತ್ತಿ ಉರಿದಂತಹ ನೋವು, ಸಂಕಟ. 3 ವರ್ಷ ಮಡಿಲಲ್ಲಿ ಮಲಗಿ ಎದೆಹಾಲು ಕುಡಿದ ಮಗನನ್ನೇ ಗುರುತಿಸಲಾಗದಂತಹ ಪರಿಸ್ಥಿತಿ ತನ್ನದಾಯಿತಲ್ಲ ಎಂಬ ಆತ್ಮಾನುಕಂಪ ಒಂದೆಡೆಯಾದರೆ, ಎತ್ತರವಾದ, ದೃಢಕಾಯನಾದ, ಆಧುನಿಕ ಉಡುಪು ತೊಟ್ಟ ಸುಂದರನಾದ ಈ ತರುಣ ತನ್ನ ಮಗ ಎಂಬ ಹೆಮ್ಮೆಯಿಂದ ಹೃದಯ ಬೀಗುವಂತಾಯಿತು. ಮಗನು ಕೂಡ ತಾಯಿಯನ್ನು ನೋಡಿಯೇ ನೋಡಿದನು. ಮುಂದಲೆಯಲ್ಲಿ ನೆರೆಕೂದಲು, ಗುಳಿಬಿದ್ದ ಕೆನ್ನೆಗಳು, ಆಳಕ್ಕಿಳಿದು ಮಂಕಾದ ಕಣ್ಣುಗಳು, ಅವುಗಳ ಅಸ್ಥಿರ ದೃಷ್ಟಿ, ಬತ್ತಿ ಬಡಕಲಾದ ದೇಹ. 11 ವರ್ಷಗಳ ಹಿಂದೆ ತಾನು ವಿದಾಯ ಹೇಳಿದ ತನ್ನ ತಾಯಿಗೂ ಇಂದು ತನ್ನೆದುರು ನಿಂತಿರುವಾಕೆಗೂ ಎಷ್ಟೊಂದು ವ್ಯತ್ಯಾಸ. ಅಂದು ಆಕೆ ಇನ್ನೂ ಬದುಕಬೇಕೆಂಬ ಛಲ ತೊಟ್ಟವಳಂತೆ ಕಾಣುತ್ತಿದ್ದಳು. ಎಷ್ಟೇ ನೋವಿಗೀಡಾಗಿದ್ದರೂ ಮುಖದಿಂದ ಯೌವನದ ಕಳೆ ಮಾಸಿರಲಿಲ್ಲ, ದೇಹ ನಲುಗಿರಲಿಲ್ಲ. ಆದರೆ ಇಂದು ಆಕೆ ಜೀವಚ್ಛವದಂತೆ ಕಾಣುತ್ತಿದ್ದಳು. ತನ್ನ ಬಳಿ ಬಂದು ಮಾಂಸಲವಾದ ತನ್ನ ಬೆರಳುಗಳನ್ನು ಕಟ್ಟಿಗೆಯಂತಹ ಆಕೆಯ ಬೆರಳುಗಳಲ್ಲಿ ಹಿಡಿದಾಗ ಆಕೆಯ ಕೈ ನಡುಗುತ್ತಿತ್ತು. ಆನಂದದೊಂದಿಗೆ ತೀವ್ರ ನಿರಾಶೆಯಾದ ನೋವು ಆಕೆಯ ಮುಖದಲ್ಲಿ ಮೂಡಿ ನಿಂತಿತ್ತು. 11 ವರ್ಷಗಳಿಂದ ಸಂಪರ್ಕ ಕಡಿದು ಹೋಗಿ ಬೇರೆ ಬೇರೆ ಪರಿಸರದಲ್ಲಿ ಬೇರು ಬಿಟ್ಟಿದ್ದ ಇಬ್ಬರಿಗೂ ಈಗ ಒಂದೇ ಗೂಡಿನ ಆ ಘಳಿಗೆಯಲ್ಲಿ ಹೇಗೆ ಮಾತು ಪ್ರಾರಂಭಿಸಬೇಕೆಂದು ತಿಳಿಯದೆ ಇಬ್ಬರೂ ಮೂಕರಾದರು. ಕೊನೆಗೆ ಮೌನ ಮುರಿದವಳು ತಾಯಿಯೇ. "ಮುನ್ನಾ, ಹೇಗಿದ್ದೀ? ಈಗಲಾದರೂ ನನ್ನ ನೆನಪಾಯಿತೇ?" ಎಂದು ಗದ್ಗದ ಕಂಠದಿಂದ ಕೇಳಿದಳು. ಆದರೆ ಮಗನ ಕಂಠದಿಂದ ಮಾತ್ರ ಮಾತೇ ಹೊರಡಲಿಲ್ಲ. ಆತನು ತಲೆ ತಗ್ಗಿಸಿ ದೃಷ್ಟಿಯನ್ನು ಕೆಳಗೆ ಹಾಕಿ ಗಂಭೀರವಾಗಿ ಕುಳಿತನು. ಕೊಂಚ ಹೊತ್ತಿನ ಬಳಿಕ ಭಾವನೆಗಳನ್ನು ಹತೋಟಿಗೆ ತಂದುಕೊಂಡು ತನ್ನಜ್ಜನೊಡನೆ, "ಅಮ್ಮ ಯಾವಾಗ ಬಂದರು?" ಎಂದು ಕೇಳಿದನು. ಮಹಮ್ಮದ್ ಹಾಜಿ ಕಷ್ಟಪಟ್ಟು ನಫೀಸಾ ಮೂಡೂರಿನಿಂದ ಬಂದ ಕಥೆಯನ್ನೆಲ್ಲ ವಿವರಿಸಿದನು. ಮುನ್ನ ಬರುವಾಗ ತಾನು ತಾಯಿಯನ್ನು ಈ ದಿನ ಭೇಟಿಯಾಗಬಹುದೆಂದು ನೆನೆದೇ ಇರಲಿಲ್ಲ. ತನ್ನ ತಾಯಿ ಎಂದೆಂದಿಗೂ ಬೇರೊಬ್ಬರನ್ನು ವಿವಾಹವಾಗಿ ಹೋಗಿದ್ದಾಳೋ ಅಂದಿನಿಂದಲೇ ಆತನು ತನ್ನ ತಾಯಿಯನ್ನು ತನ್ನ ಮನದಿಂದ ಹೊರತಳ್ಳಲು ಪ್ರಯತ್ನಿಸಿದ್ದನು. ತಾನೇ ತಾಯಿಯನ್ನು ಬಿಟ್ಟಿದ್ದಾಗಲಿ, ತಾಯಿಯ ಒಂಟಿ ಬದುಕಾಗಲಿ ಯಾವುದೂ ಆಗ ಅವನಿಗೆ ಅರ್ಥವಾಗುವಂತಿರಲಿಲ್ಲ.
ತಂದೆಯ ಮನೆಯ ಸುಖದ ಸಂಪತ್ತಿನಲ್ಲಿ, ತನ್ನ ವಿದ್ಯಾಭ್ಯಾಸದಲ್ಲಿ ಆತನು ಸಂಪಿಗೆಹಳ್ಳಿಯನ್ನು ಸಂಪೂರ್ಣವಾಗಿ ಮರೆತಿದ್ದನೆಂದೇ ಹೇಳಬಹುದು. ಇಂದು ಕೂಡ ಆತನು ಕಾರಣವಿಲ್ಲದೆ ಬಂದಿರಲಿಲ್ಲ. ಆತನ ವಿದ್ಯಾಭ್ಯಾಸ ಮುಗಿಯುತ್ತಾ ಬಂದಿತ್ತು. ಮುಂದಿನ ವರ್ಷ ಆತನು ಡಾಕ್ಟರನಾಗುತ್ತಿದ್ದಾನೆ. ಅಜ್ಜ ಈ ವರ್ಷವೇ ಆತನ ವಿವಾಹ ನೆರವೇರಿಸಬೇಕೆಂದು ತೀರ್ಮಾನಿಸಿದ್ದರಿಂದ ಆತನ ವಿವಾಹ ನಿಶ್ಚಯವಾಗಿತ್ತು. ಆತನ ಅತ್ತೆಯ ಮಗಳೇ ವಧುವಾಗಿದ್ದಳು. ಮದುವೆಗೆ ನಿನ್ನ ಅಜ್ಜಿ ಅಜ್ಜರನ್ನು, ಮಾವಂದಿರನ್ನು ಆಹ್ವಾನಿಸಿ ಬಾ. ಎಷ್ಟಾದರೂ 10 ವರ್ಷಗಳವರೆಗೆ ನಿನ್ನನ್ನು ಸಾಕಿದವರಲ್ಲವೇ ಎಂದು ಅಜ್ಜನೇ ಆತನನ್ನು ಸಂಪಿಗೆಹಳ್ಳಿಗೆ ಕಳುಹಿಸಿದ್ದರು. ಇಲ್ಲಿ ಬಂದು ತಾಯಿಯನ್ನು ಕಂಡು ಆಕೆಯ ಪರಿಸ್ಥಿತಿ ಅರ್ಥವಾದ ಬಳಿಕ ಎಲ್ಲರನ್ನೂ ವಿವಾಹಕ್ಕೆ ಆಮಂತ್ರಿಸುವುದು ಎಷ್ಟು ಕಷ್ಟವೆಂದು ಆತನಿಗೆ ಅರ್ಥವಾಯಿತು. ತಾಯಿ ಅಲ್ಲಿಲ್ಲದೆ ಹೋದರೆ ಉಳಿದವರನ್ನೆಲ್ಲ ಆತನು ಸುಲಭವಾಗಿಯೇ ಆಹ್ವಾನಿಸುತ್ತಿದ್ದನು. ಆದರೆ ಈಗ ತನ್ನನ್ನು ಹೊತ್ತು ಹೆತ್ತ ತಾಯಿಯನ್ನೇ ತನ್ನ ವಿವಾಹಕ್ಕೆ ಆಮಂತ್ರಿಸದೆ ಉಳಿದವರನ್ನು ಆಮಂತ್ರಿಸುವುದು ಹೇಗೆ? ವಿಚ್ಛೇದನಗೊಂಡ ಪತಿಯ ಮನೆಗೆ ತಾನು ತನ್ನ ತಾಯಿಯನ್ನು ಆಮಂತ್ರಿಸುವಂತೆಯೂ ಇಲ್ಲ. ಆಮಂತ್ರಿಸಿದರೆ ಆಕೆ ಬರುವಂತೆಯೂ ಇಲ್ಲ. ಎಷ್ಟಾದರೂ ಹೊತ್ತು ಹೆತ್ತ ತಾಯಿಯಲ್ಲವೇ? 11 ವರ್ಷಗಳವರೆಗೆ ಕಣ್ಮಣಿಯಂತೆ ತನ್ನನ್ನು ಸಾಕಿರಲಿಲ್ಲವೇ? 11 ವರ್ಷದ ಬಾಲಕನಿಗೆ ಅರ್ಥವಾಗದ ಎಷ್ಟೋ ವಿಷಯಗಳು ಈಗ 22 ವರ್ಷದ ವೈದ್ಯ ವಿದ್ಯಾರ್ಥಿಯಾದ ತರುಣನಿಗೆ ಅರ್ಥವಾಗತೊಡಗಿತು. ಇಲ್ಲಿಗೆ ಬಂದು ಎಂತಹ ಇಕ್ಕಟ್ಟಿನಲ್ಲಿ ಸಿಲುಕಿಕೊಂಡೆನಲ್ಲ ಎಂದು ಆತ ಪರಿತಪಿಸುವಂತಾಯಿತು. ಮುಖದಲ್ಲಿ ಗೊಂದಲ ಮನೆ ಮಾಡಿತು. ತಾಯಿಯಂತೂ ಮಗನ ಪಕ್ಕದಿಂದ ಕದಿಲೇ ಇರಲಿಲ್ಲ. ಏನಪ್ಪ, ಒಳ್ಳೆ ಮದುಮಗನ ತರಹ ಮಾಡುತ್ತೀಯಲ್ಲ, ಅಜ್ಜನೊಡನೆ ಮಾತನಾಡಬಾರದೆ ಎಂದು ನಫೀಸ ನಗುತ್ತಾ ಕೇಳಿದಾಗ ಆಕೆಯ ತಂದೆಗೆ ಆಶ್ಚರ್ಯ. ಆಕೆ ಮೂಡೂರಿನಿಂದ ಬಂದ ಬಳಿಕ ಯಾರೊಡನೆಯೂ ಈ ರೀತಿ ನಕ್ಕು ಮಾತನಾಡಿರಲಿಲ್ಲ. ಯಾವಾಗಲೂ ಮುಖ ಗಂಟಿಕ್ಕಿಕೊಂಡೇ ಕೋಪದಿಂದ ಮಾತನಾಡುತ್ತಿದ್ದವಳು, ಅತ್ತು ಕಣ್ಣೀರು ಸುರಿಸುತ್ತಾ ಇರುತ್ತಿರುವವಳು ಈ ದಿನ ಮಗನನ್ನು ಕಂಡು ಕೆಲವೇ ಕ್ಷಣಗಳಲ್ಲಿ ಬದಲಾಗಿದ್ದಳು. ತನ್ನ ಮಗ ತನ್ನನ್ನು ನೋಡಲು ಬಂದಿದ್ದಾನೆಂಬ ಅನಿಸಿಕೆಯೇ ಆಕೆಯ ಪಾಲಿಗೆ ಸಂಜೀವಿನಿಯಾಗಿತ್ತು. ಆದರೆ ಆಕೆಯ ಈ ಸಂತೋಷ ಅಲ್ಪಾಯುಷವಾಗಿತ್ತು. ಮುನ್ನ ತನ್ನ ವಿದ್ಯಾಭ್ಯಾಸ ಪ್ರಸ್ತಾಪ ಮಾಡುತ್ತಾ ನಿಧಾನವಾಗಿ ತನ್ನ ವಿವಾಹದ ವೃತ್ತಾಂತವನ್ನೂ ಅವರ ಮುಂದಿಟ್ಟನು. ಎಲ್ಲರೂ ಮದುವೆಗೆ ಬರಲೇಬೇಕೆಂದು ಅಜ್ಜ ಹೇಳಿದ್ದಾರೆ ಎಂದು ಮೆಲ್ಲಗೆ ಸೇರಿಸಿದನು. ಈ ಎಲ್ಲರೂ ಎಂಬುದರಲ್ಲಿ ನಫೀಸ ಒಳಗೊಂಡಿರುವುದಿಲ್ಲವೆಂಬುದು ಎಲ್ಲರಿಗೂ ಗೊತ್ತು. ಮಹಮ್ಮದ್ ಹಾಜಿಯವರು ಮಗಳ ಮುಖ ನೋಡಿದರು. ಎಲ್ಲವನ್ನೂ ಕೇಳಿದ ನಫೀಸಳ ತುಟಿಯಿಂದ ಕೆಲ ಕ್ಷಣಗಳ ಹಿಂದೆ ಅರಳಿದ ಮಂದಹಾಸ ಮರೆಯಾಯಿತು. ಮುಖ ಕಪ್ಪಿಟ್ಟು ಕಣ್ಣುಗಳು ಕಾಂತಿಹೀನವಾದವು. ಆಕೆ ಏನನ್ನೂ ಹೇಳದೆ ಮನೆಯೊಳಗೆ ನಡೆದಳು. ಸೊಂಟ ಬಗ್ಗಿಸಿಕೊಂಡು ನಡೆಯುತ್ತಾ ಬಂದ ಹಲೀಮಾ ಮೊಮ್ಮಗನಿಗೆ ಆಶೀರ್ವಾದ ಮಾಡಿದಳು. ನಿನ್ನ ತಂದೆಯಂತೆ ಮಾಡಬೇಡ. ಒಮ್ಮೆ ಕಟ್ಟಿಕೊಂಡವಳನ್ನು ಕೊನೆಯವರೆಗೂ ಬಾಳಿಸು. ಅಲ್ಲಾಹ ನಿನ್ನನ್ನು ಚೆನ್ನಾಗಿಟ್ಟಿರಲಿ. ಮುನ್ನ ಹೊರಟು ನಿಂತಾಗ ನಫೀಸ ಮತ್ತೊಮ್ಮೆ ಮಗನ ಬಳಿ ಬಂದು ಆಗಾಗ ಬರುತ್ತಾ ಇರಪ್ಪ ಎಂದು ಬಾಡಿದ ಮುಖದಿಂದ ಸೋತ ಧ್ವನಿಯಲ್ಲಿ ನುಡಿದಳು.
ಮುನ್ನಾನ ವಿವಾಹ ದಿನ ಸಮೀಪಿಸಿದಂತೆ ಕೆಲವೊಮ್ಮೆ ಮಂಕಾಗಿ ಮಲಗುತ್ತಿದ್ದ ನಫೀಸಾ ಕೆಲವೊಮ್ಮೆ ಎದ್ದು ಕುಳಿತು ಅಳತೊಡಗುತ್ತಿದ್ದಳು. ತನ್ನಷ್ಟಕ್ಕೆ ಏನೇನೋ ಗೊಣಗಿಕೊಳ್ಳುತ್ತಿದ್ದುದಂತೂ ಇದ್ದೇ ಇತ್ತು. ಈ ಗೊಣಗಾಟದ ಮಧ್ಯೆ ಈಗ ಮತ್ತೊಂದು ಮಾತನ್ನೂ ಸೇರಿಸುತ್ತಿದ್ದಳು. ನಾನು ಮುನ್ನನ ಮದುವೆ ನೋಡಬೇಕು. ಮೊದಲ ಬಾರಿಗೆ ಮಗಳ ಬಾಯಿಂದ ಬಂದ ಈ ಮಾತನ್ನು ಕೇಳಿದಾಗ ಹಲೀಮಾ ಅವಾಕ್ಕಾದಳು. ವಿಚ್ಛೇದಿತ ಪತಿಯ ಮನೆಗೆ ಯಾರಾದರೂ ಹೋಗುತ್ತಾರೆಯೇ? ಅದೆಲ್ಲ ಹಣೆ ಬರಹದಲ್ಲಿದ್ದಂತಾಗುತ್ತದೆ. ಮಗನ ಸುಖ ಸಂತೋಷ ನೋಡುವುದು ಹಣೆಯಲ್ಲಿ ಬರೆದಿಲ್ಲದಿದ್ದರೆ ಯಾರೇನು ಮಾಡಲಾಗುತ್ತದೆ? ಅಲ್ಲಿ ಅವನು ಸುಖವಾಗಿದ್ದಾನಲ್ಲ, ಅದೇ ಪುಣ್ಯವೆನ್ನಬೇಕು ಎಂದೆಲ್ಲ ಮಗಳಿಗೆ ಉಪದೇಶ ನೀಡುತ್ತಿದ್ದಳು. ಮುನ್ನಾನ ಮದುವೆ ದಿನ ಮಹಮ್ಮದ್ ಹಾಜಿ ಮಗ ಖಾಲಿದ್ನನ್ನು ಕರೆದು, ಮಗು ಮದುವೆಗೆ ಬರಬೇಕೆಂದು ಹೇಳಿ ಹೋಗಿದ್ದಾನೆ. ಯಾರೂ ಹೋಗದಿದ್ದರೆ ಅವನಿಗೆ ಬೇಸರವಾಗದೆ? ತಾಯಿಯ ಕಡೆಯವನೆಂದು ನೀನಾದರೂ ಹೋಗಿ ಬಾ ಎಂದರು. ಒಳಕೋಣೆಯಿಂದ ಈ ಮಾತನ್ನು ಕೇಳಿಸಿಕೊಂಡ ನಫೀಸಾ ಕೋಪೋದ್ರಿಕ್ತಳಾಗಿ ಹೊರಬಂದು ಅಣ್ಣನನ್ನು ಎಲ್ಲಿಗೆ ಕಳಿಸುತ್ತಿದ್ದೀರಿ ಎಂದು ತಂದೆಯೊಡನೆ ಕೇಳಿದಳು. ಮಗು ಬಂದು ಹೇಳಿ ಹೋಗಿದ್ದಾನಲ್ಲಮ್ಮ, ನಿನ್ನಣ್ಣನಾದರೂ ಮದುವೆಗೆ ಹೋಗಿ ಬರಲಿ ಎಂದು ಶಾಂತ ಧ್ವನಿಯಲ್ಲಿ ಮಗಳೊಡನೆಂದರು ಹಾಜಿ. ನಫೀಸಳ ಮನದಾಳದಲ್ಲಿ ಕುದಿಯುತ್ತ ಹೊಗೆಯನ್ನುಗುಳುತ್ತಿದ್ದ ಅಗ್ನಿ ಪರ್ವತವೊಂದು ಸ್ಫೋಟಿಸಿತು. ಏನು? ಏನಂದ್ರಿ? ನನ್ನ ಮಗನ ವಿವಾಹ ಸಮಾರಂಭದಲ್ಲಿ ಭಾಗವಹಿಸಲು ನಾನು ಅಯೋಗ್ಯಳಾದರೆ ನನ್ನಣ್ಣ ಹೇಗೆ ಯೋಗ್ಯನಾಗುತ್ತಾನೆ? ಮುನ್ನನನ್ನು 9 ತಿಂಗಳು ಹೊಟ್ಟೆಯಲ್ಲಿಟ್ಟು ಅವನಿಗೆ ರಕ್ಷಣೆ ನೀಡಿದವಳು ನಾನು. 3 ವರ್ಷ ಹಾಲುಣಿಸಿದವಳು ನಾನು. ನನ್ನದೆಲ್ಲವನ್ನೂ ಅವನಿಗಾಗಿ ತ್ಯಾಗ ಮಾಡಿದೆ. ಅವನ ತಪ್ಪುಗಳನ್ನೆಲ್ಲ ಅನುಭವಿಸಿದಳು ನಾನು. ಇವತ್ತು ಅವನ ಸಂತೋಷದಲ್ಲಿ ಭಾಗಿಯಾಗಲು ಮಾತ್ರ ನನಗೆ ಹಕ್ಕಿಲ್ಲ ಅಲ್ಲವೇ? ಗಂಡು ಮಕ್ಕಳು ಹುಟ್ಟಿದೊಡನೆ ಕತ್ತು ಹಿಸುಕಿಕೊಳ್ಳಬೇಕು, ಗಂಡಸರೆಲ್ಲರನ್ನು ನೀರಿನಲ್ಲಿ ಮುಳುಗಿಸಿ ಸಾಯಿಸಬೇಕು ಎನ್ನುತ್ತಾ ಇನ್ನೂ ಏನೇನೋ ಬಾಯಿಗೆ ಬಂದಂತೆ ಬಡಬಡಿಸತೊಡಗಿದಳು. ಅವಳೆದೆಯಲ್ಲಿ ಹೆಪ್ಪುಗಟ್ಟಿದ ನೋವು, ರೋಷ, ಅಸಹಾಯಕತೆಗಳೆಲ್ಲ ಈ ರೀತಿ ಪುರುಷ ದ್ವೇಷವಾಗಿ ಮಾರ್ಪಟ್ಟಿತ್ತು. ಮನೋದೌರ್ಬಲ್ಯ ಮೇರೆ ಮೀರಿದಾಗ ಮನದಾಳದಲ್ಲಿ ಹುದುಗಿದ್ದ ಮಾತುಗಳು ನಾಲಿಗೆಯ ಮೂಲಕ ಹೊರಚಾಚಲ್ಪಟ್ಟವು. ಮಹಮ್ಮದ್ ಹಾಜಿಯವರು ಅಪ್ರತಿಭರಾದರು. ತನ್ನ ಮಮತೆಯ ಮಗಳು, ಸೌಮ್ಯದ ಸಹನಾಮಯಿಯಾದ ತನ್ನ ನಫೀಸಾ ಇಷ್ಟೆಲ್ಲ ಮಾತನಾಡಬಲ್ಲಳೆ? ಅವರು ನಿಧಾನವಾಗಿ ಎದ್ದು ಕೋಲನ್ನೂರುತ್ತಾ ಬಾಗಿ ನಡೆದು ಮಗಳ ಬಳಿಗೆ ಬಂದರು. ಅವಳ ಮೈ ದಡವಿ ಕೈ ಹಿಡಿದು, ನಫೀಸಾ, ಇಲ್ಲಿ ನೋಡಮ್ಮ, ನನ್ನ ಕಡೆ ನೋಡು. ನಾನು ಗಂಡಸು, ನನ್ನನ್ನು ನೀರಿನಲ್ಲಿ ಮುಳುಗಿಸಿ ಸಾಯಿಸಬೇಕೆಂದೆನಿಸುತ್ತಿದೆಯೇ ಎಂದು ಮೃದುವಾಗಿ ಕೇಳಿದರು. ನಫೀಸಳ ಬಡಬಡಿಕೆ ನಿಂತಿತು. ಆಕೆ ತಂದೆಯ ಮುಖವನ್ನೇ ಕ್ಷಣಕಾಲ ದೃಷ್ಟಿಸಿದಳು. ಬಳಿಕ ತಂದೆಯ ಎದೆಯಲ್ಲಿ ಮುಖವಿಟ್ಟು ಕಲ್ಲು ಕರಗುವಂತೆ ಅತ್ತಳು. ಆಗ ಆಕೆಗೆ ಸಾಂತ್ವನ ನೀಡಬಲ್ಲಂತಹ ಮಾತುಗಳು ಮಹಮ್ಮದ್ ಹಾಜಿಯವರ ಬಳಿಯಲ್ಲಂತೂ ಇರಲಿಲ್ಲ. ಹಲೀಮಾ ಮಾತ್ರ ಎಂದಿನಂತೆಯೇ ಒಳಗಿನಿಂದ ವಟಗುಟ್ಟಿದಳು. ಇದೆಲ್ಲ ಆಕೆಯ ಮೈಯಲ್ಲಿರುವ ದೆವ್ವದ ಆಟ ಎಂದು. ಕಾಲವು ಎಂತಹ ಗಾಯವನ್ನೂ ಗುಣಪಡಿಸುತ್ತದಲ್ಲವೇ? ಮತ್ತೂ ಒಂದೆರಡು ವರ್ಷ ಕಳೆಯುವುದರಲ್ಲಿ ನಫೀಸಾ ಬಹಳಷ್ಟು ಬದಲಾದಳು. ತನ್ನೆಲ್ಲ ವೇದನೆಗಳನ್ನು ನುಂಗಿಕೊಂಡು ಇನ್ನಷ್ಟು ಸಂಯಮಿಯಾಗಲು ಕಲಿತಳು. ಈಗ ಆಕೆ ಕೋಪದಿಂದ ಕಿರುಚಿ ಗಲಾಟೆ ಮಾಡುವುದು ಬಹಳ ಕಮ್ಮಿಯಾಗಿತ್ತು. ತಂದೆ ತಾಯಿಗಳ ಸೇವೆಯಲ್ಲಿ, ಮನೆ ಕೆಲಸದಲ್ಲಿ ದಿನದ ಬಹುಭಾಗವನ್ನು ಸವೆಯುತ್ತಿದ್ದಳು. ಅಣ್ಣ ತಾನಾಗಿಯೇ ಸೀರೆ ಇನ್ನಿತರ ಬಟ್ಟೆಗಳನ್ನು ತಂದುಕೊಟ್ಟರೆ ಉಟ್ಟುಕೊಳ್ಳುವಳು. ಉಟ್ಟ ಸೀರೆ ಎಷ್ಟೇ ಹರಿದಿದ್ದರೂ ತಾನಾಗೇ ಸೀರೆ ಬೇಕೆಂದು ಕೇಳುತ್ತಿರಲಿಲ್ಲ. ಅತ್ತಿಗೆಗೆ ಇಷ್ಟ ಬಂದಾಗ ಆಕೆ ಬಡಿಸಿಕೊಟ್ಟಾಗ ಮಾತ್ರ ಊಟ ಮಾಡುವಳು. ಆದರೂ ಒಮ್ಮೊಮ್ಮೆ ಮನದಲ್ಲಿ ಹಿಡಿತ ತಪ್ಪುತ್ತಿತ್ತು. ತಾನು ಯಾರಿಗೂ ಬೇಡವಾದವಳು. ತಾನು ಹುಟ್ಟಿ ಬೆಳೆದ ಮನೆಯಲ್ಲಿ ಕೂಡ ತಾನು ಬೇಡವಾದ ಅತಿಥಿಯಾಗಿದ್ದೇನೆ. ಇಂತಹವರ ನೆರಳಿನಲ್ಲಿ ತಾನು ಬಾಳು ಪೂರ್ತಿ ಕಳೆಯಬೇಕಲ್ಲ ಎಂಬ ನೋವು ಆಕೆಯನ್ನು ಬಹಳ ಕುಗ್ಗಿಸಿತು. ಕೆಲವೇ ಕಾಲದ ಹಿಂದೆ ಒಂದು ಮನೆಯ ಯಜಮಾನಿಯಾಗಿ ರಾಣಿಯಂತೆ ಮೆರೆಯುತ್ತಿದ್ದವಳು ಇಂದು ಈ ಮನೆಯ ಗುಲಾಮಳಂತೆ ಬಾಳಬೇಕಾಯಿತಲ್ಲ ಎಂಬುದು ಆಕೆ ಹೆಜ್ಜೆ ಹೆಜ್ಜೆಗೂ ಅನುಭವಿಸಬೇಕಾದ ನೋವಾಗಿತ್ತು. ಈ ಮನೆಯಲ್ಲಿ ನನಗೂ ಹಕ್ಕಿದೆ ಎಂದು ನಫೀಸಾ ಅಪರೂಪಕ್ಕೊಮ್ಮೆ ಕೇಳಿ ಅತ್ತಿಗೆಯಿಂದ ಇನ್ನಷ್ಟು ಬೈಸಿಕೊಳ್ಳುವುದೂ ಇದೆ. ಬಹಳ ಕೋಪ ಬಂದಾಗ ಕೈಯಲ್ಲಿದ್ದ ಮಣ್ಣಿನ ಮಡಿಕೆಯನ್ನು ಎತ್ತಿ ಒಗೆದದ್ದೂ ಇದೆ. ಮಗಳ ಚಿಂತೆಯನ್ನು ಹೊತ್ತುಕೊಂಡೇ ತಂದೆ ತಾಯಿಗಳಿಬ್ಬರೂ ಕಾಲವಾಗಿದ್ದಾರೆ. ಖಾಲಿದ್ ಮತ್ತು ಆತನ ಪತ್ನಿ ಜುಲೈದಾ ನಫೀಸಳ ಉಪದ್ರವ ತಾಳಲಾರದೆ ಆಕೆಗೆ ತಮ್ಮ ಮನೆಯಿಂದ ಕೊಂಚ ದೂರದಲ್ಲಿ ಪುಟ್ಟ ಮನೆ ಕಟ್ಟಿಸಿಕೊಟ್ಟಿದ್ದಾರೆ. ಇನ್ನೂ 45 ವರ್ಷವೂ ತುಂಬದ ನಫೀಸಾ ಮುದುಕಿಯಂತೆ ಕಾಣುತ್ತಾಳೆ. ರಾತ್ರಿಯಲ್ಲಿ ಒಬ್ಬಳೇ ಇರಲು ಭಯವಾಗುವುದರಿಂದ ಅಣ್ಣನ ಮಕ್ಕಳಲ್ಲಿ ಯಾರಾದರೂ ಬಂದು ಆಕೆಯ ಮನೆಯಲ್ಲಿ ಮಲಗುತ್ತಾರೆ. ಅತ್ತಿಗೆ ಶಾಪ ಹಾಕುತ್ತಾ, ಅಣ್ಣ ಗೊಣಗುತ್ತಾ ಆಕೆಗೆ ಹೊಟ್ಟೆಗೆ ಬಟ್ಟೆಗೆ ತಮ್ಮಿಂದಾದಷ್ಟು ಸಹಾಯ ಮಾಡುತ್ತಾರೆ. ಈಗ ಆಕೆಯ ಬಳಿ ಕೆಲವು ದನಗಳೂ ಇವೆ. ಈ ಎಲ್ಲ ನೋವು ಗೊಂದಲ ನಡುವೆಯೂ ಆಕೆ ತನ್ನದೇ ಆದ ರೀತಿಯಲ್ಲಿ ಬದುಕು ಕಟ್ಟಿಕೊಂಡಿದ್ದಳು. ಈಗ ಆಕೆಯ ಬಳಿಯಲ್ಲಿ ಪುಟ್ಟ ಹೆಣ್ಣು ಮಗುವೊಂದಿದೆ. ಅದಕ್ಕೂ ಒಂದು ಚರಿತ್ರೆ ಇದೆ. ಊರಿನಿಂದಾಚೆ ಅನಾಥವಾಗಿ ಬಿದ್ದಿದ್ದ ಹಸುಗೂಸೊಂದನ್ನು ಯಾರೂ ಎತ್ತಿಕೊಂಡು ಹೋಗಲು ಬಯಸದಿದ್ದಾಗ ಆ ಹೆಣ್ಣು ಮಗುವನ್ನು ತಂದುಕೊಂಡಳು ನಫೀಸಾ. ನಫೀಸಳು ತಂದಿದ್ದ ಮಗುವನ್ನು ಕಂಡು ಹೌಹಾರಿದರು ಅಣ್ಣ ಅತ್ತಿಗೆ. ಹಾದರಕ್ಕೆ ಹುಟ್ಟಿದ ಈ ಮಗುವನ್ನು ಮನೆ ಒಳಗೆ ತಂದೆಯಾ? ನಿನ್ನ ಬುದ್ಧಿ ಪೂರ್ತಿ ಕೆಟ್ಟು ಹೋಯಿತೆ ಎಂದು ಅಣ್ಣ ಕೇಳಿದನು. ನಿನಗೆ ಖರ್ಚು ಮಾಡುವುದೇ ದೊಡ್ಡದು, ಇನ್ನು ಇದಕ್ಕೆ ಯಾರು ಖರ್ಚು ಮಾಡುತ್ತಾರೆ ಎಂಬ ವ್ಯಾಪಾರ ಬುದ್ಧಿ ತೋರಿಸಿದಳು ಅತ್ತಿಗೆ. ನಫೀಸಾ ಅತ್ತಿಗೆಯ ಮಾತಿಗೆ ಉತ್ತರ ಕೊಡಲಿಲ್ಲ. ಎಂದೂ ಅಣ್ಣನೊಡನೆ ಜಾಸ್ತಿ ಮಾತನಾಡದವಳು ಇಂದು ಗಂಭೀರವಾಗಿ ಹೀಗೆಂದಳು. ಅಣ್ಣ, ನನ್ನದೇ ಮಗುವನ್ನು ನಾನು ಹೊಟ್ಟೆಯಲ್ಲಿಟ್ಟು ಸಾಕಿ ಸಲಹಿದೆ. ಅವನು ನನಗೆ ದಕ್ಕಿದನೆ? ಇನ್ನು ಯಾರದೋ ಮಕ್ಕಳನ್ನು ನನ್ನ ಸ್ವಂತ ಮಕ್ಕಳಂತೆಯೇ ಪ್ರೀತಿಸಿ ಸಾಕಿದೆ. ಆ ಮಕ್ಕಳಾದರೂ ನನ್ನವರಾದರೆ? ಆ ತಲಾಖ್ ಆಗಿ ಹೋಗದಿದ್ದರೆ ಇಂದು ನಾನು ಸಲ್ಮಳ ಬಳಿಯಾದರೂ ಇರುತ್ತಿದ್ದೆ. ಆಕೆ ನನ್ನೆಂದೂ ಹೊರಹಾಕುತ್ತಿರಲಿಲ್ಲ. ಆದರೆ ಆ ತುಂಡು ಕಾಗದದಲ್ಲಿ ಬರೆದ ಮೂರಕ್ಷರಗಳು ನನ್ನ ಎಲ್ಲ ಸಂಬಂಧಗಳನ್ನು, ರಕ್ಷಣೆಯನ್ನು ಕಿತ್ತು ಹೋಯಿತಲ್ಲ. ಈಗ ಈ ಮಗುವಿಗೆ ವಾರಸುದಾರರು ಯಾರೂ ಇಲ್ಲವಲ್ಲ. ಇದಾದರೂ ನನಗೂ ದಕ್ಕುತ್ತದೆಯೇ ನೋಡೋಣ. ದಯವಿಟ್ಟು ನನ್ನನ್ನು ತಡೆಯಬೇಡ. ನನ್ನ ಈ ಮರುಭೂಮಿಯಂತಹ ಬದುಕಿನಲ್ಲಿ ಇದು ಒಂದಾದರೂ ನೀರಿನ ಒರತೆ ಇರಲಿ. ನೀನಾದರೂ ನನ್ನನ್ನು ಅರ್ಥ ಮಾಡಿಕೊಳ್ಳಣ್ಣ ಎಂದು ತನ್ನ ನೋವಿನ ಒಂದು ಪಾರ್ಶ್ವವನ್ನು ಅಣ್ಣನೆದುರು ತೆರೆದಿಟ್ಟಳು. ಮತ್ತು ಮಾತು ಮುಂದುವರೆಸುತ್ತಾ, ಅಣ್ಣ, ನಿನಗೆ ನಾನೆಂದೂ ಹೊರೆಯೇ. ಆದರೆ ನನಗೆ ನೀನಿಲ್ಲದೆ ಇನ್ಯಾರಿದ್ದಾರೆ? ನಿನ್ನ ಹೊರೆಯನ್ನು ನಾನು ಆದಷ್ಟು ಕಮ್ಮಿ ಮಾಡಲು ಪ್ರಯತ್ನಿಸುತ್ತೇನೆ. ನನಗೊಂದೆರಡು ದನಗಳನ್ನು ತಂದುಕೊಡು. ಅವುಗಳನ್ನು ಸಾಕಿಕೊಂಡು ದಿನ ನೂಕುತ್ತೇನೆ. ಈಗೇನು ಈ ಮಗುವಿನ ಜಾಸ್ತಿ ಖರ್ಚು ಮಾಡಬೇಕಾಗಿಲ್ಲ. ಮುಂದೆ ಅದು ಬೆಳೆದಾಗ ಮುಂದಿನ ಯೋಚನೆ ಮಾಡೋಣ ಎಂದು ಅಣ್ಣನೆದುರು ತನ್ನ ಯೋಜನೆಯನ್ನು ಮುಂದಿಟ್ಟಳು. ತನ್ನ ತಂಗಿಯ ಬಾಯಿಯಿಂದ ಬಂದ ಈ ಮಾತುಗಳು ಆತನ ಎದೆಗೆ ನೇರವಾಗಿ ತಾಕಿದವು. ಎಷ್ಟಾದರೂ ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದವರಲ್ಲವೇ? ತಂಗಿಯ ನಿರಾಸೆಯ ಆಳ ಎಷ್ಟಿತ್ತೆಂಬುದು ಈ ದಿನವಷ್ಟೇ ಆತನಿಗೆ ತಿಳಿಯಿತು. ಹೌದು, ಅವಳೆಂದಂತೆ ಅವಳ ಬದುಕು ಈವರೆಗೆ ಮರುಭೂಮಿಯೇ ಆಯಿತು. ವೈವಾಹಿಕ ಬದುಕಿನಲ್ಲಿ ಸುಖವೇನೆಂಬುದು ಅವಳು ಕಂಡಿರಲಾರಳು. ಆಕೆಯ ತಂದೆಯ ಪ್ರಾಯದ ಉಸ್ಮಾನರು ಆಕೆಯ ಸಂಗಾತಿಯಾಗಲು ಸಾಧ್ಯವೇ ಇಲ್ಲ. ಹೋಗಲಿ, ಆತನ ಮಕ್ಕಳನ್ನಾದರೂ ಆಕೆ ಎಷ್ಟೊಂದು ನೆಚ್ಚಿಕೊಂಡಳು. ಇಂದಿಗೂ ತಲಾಖ್ ಆಗಿ ಹೋಗದಿದ್ದರೆ ಆಕೆ ಖಂಡಿತವಾಗಿಯೂ ಆ ಮಕ್ಕಳನ್ನು ಬಿಟ್ಟು ಬರುತ್ತಿರಲಿಲ್ಲ. ನಮ್ಮ ಹೆಂಗಸರನ್ನು ನಾವು ವಜ್ರಗಳಂತೆ ಕಾಪಾಡಿದಂತೆ ಕಾಪಾಡಿಕೊಳ್ಳುತ್ತೇವೆ, ಹೂವಿನಂತೆ ರಕ್ಷಿಸಿಕೊಳ್ಳುತ್ತೇವೆ ಎಂದೆಲ್ಲ ನಮ್ಮ ಧಾರ್ಮಿಕ ಪಂಡಿತರು ಉದ್ದುದ್ದ ಭಾಷಣ ಮಾಡುತ್ತಾರಲ್ಲ, ಅವರೆದುರು ನಫೀಸ ಮತ್ತು ಈ ಬೀದಿಗೆ ಬಿದ್ದವರನ್ನು ತಂದು ನಿಲ್ಲಿಸಬೇಕು. ತಂಗಿಯ ಈ ಒಂದು ಆಸೆಯು ಕಲ್ಲು ಹಾಕಿ ಆಕೆಯನ್ನು ತೀವ್ರ ನಿರಾಶೆಯ ಆಳಕ್ಕೆ ತಳ್ಳಿ ಆಕೆಗೆ ಇನ್ನಷ್ಟು ನೋವುಂಟು ಮಾಡಲು ಆತನ ಮನಸ್ಸೊಪ್ಪಲಿಲ್ಲವೇನೋ. ಆಕೆಯೊಡನೆ ಇನ್ನಷ್ಟು ಚರ್ಚಿಸದೆ ಅಲ್ಲಿಂದ ಹೋದನು. ಆಕೆಯ ಮನೆಯ ಬಳಿಯೇ ಹಟ್ಟಿಯನ್ನು ಕಟ್ಟಿಸಿ ಒಂದೆರಡು ಹಸುಗಳನ್ನು ಖರೀದಿಸಿ ತಂದು ಕಟ್ಟಿದನು. ಈಗ ಮನೆಗೆಲಸ, ಮಗುವಿನ ಕೆಲಸ, ದನಗಳ ಕೆಲಸಗಳಲ್ಲಿ ನಫೀಸಳಿಗೆ ತನ್ನ ಗತಜೀವನದ ಕುರಿತು ಚಿಂತಿಸಲು ವೇಳೆ ಸಿಗುತ್ತಿಲ್ಲ. ತನ್ನ ಬಳಿ ಇರುವ ಮಗುವಿಗೆ ಜೊಹರಾ ಎಂದು ನಾಮಕರಣ ಮಾಡಿದ್ದಾಳೆ. ಮಗು ಆಕೆಯನ್ನು ಅಮ್ಮ ಎಂದು ತೊದಲುತ್ತಾ ಕರೆದಾಗ ಆಕೆ ಪುಳಕಿತಳಾಗುತ್ತಾಳೆ. ಆ ಮಗುವಿನ ಈ ತೊದಲುವಿಕೆಯಲ್ಲಿ, ತಪ್ಪು ಹೆಜ್ಜೆಗಳಲ್ಲಿ, ಬಾಲಲೀಲೆಗಳಲ್ಲಿ ನಫೀಸಾ ತನ್ನೆಲ್ಲ ಕಹಿಯನ್ನು, ನೋವನ್ನು ಮರೆಯಲೆತ್ನಿಸುತ್ತಾಳೆ. ಆದರೆ ಎಂದಾದರೊಮ್ಮೆ ತನ್ನ ಪ್ರೀತಿಯ ಸಲ್ಮಾಳನ್ನು ತಾನು ಕಾಣದ ಆಕೆಯ ಮಗುವನ್ನು ನೆನೆದು ಕಣ್ಣೀರು ಸುರಿಸಿಯೇ ಸುರಿಸುತ್ತಾಳೆ. ಮಗ ಸೊಸೆಯನ್ನು ನೆನೆದಾಗಲೂ ರೋಷ, ಅಸಹಾಯಕತೆಯಿಂದ ಆಕೆಯ ಎದೆಯು ಜ್ವಾಲಾಮುಖಿ ಹೊಗೆಯುಗುಳುತ್ತದೆ. ಅಪರೂಪಕ್ಕೊಮ್ಮೆ ಮನದ ಸ್ಥಿಮಿತ ಕಳೆದುಕೊಂಡು ಮತಿಹೀನಳಾಗುತ್ತಾಳೆ. ಕಲಕಿದ ಮನ ತಿಳಿಯಾದ ಬಳಿಕ ನಫೀಸಾ ತಾನು ಅಂದುಕೊಳ್ಳುತ್ತಾಳೆ, ನನ್ನ ಬದುಕಿಗೆ ಹೊಕ್ಕಿರುವ ಈ ದೆವ್ವ ನನ್ನನ್ನು ಕೊನೆಯವರೆಗೂ ಬಿಡುವುದಿಲ್ಲವೇನೋ ಎಂದು. ನಫೀಸಳ ಒಲವಿನ ಚಿಲುಮೆ ಜೊಹರಾ ಪ್ರೀತಿಯ ಸಾಕಿದ ಮಗಳು ಶಾಶ್ವತವಾಗಿ ನಫೀಸಳ ಬಳಿಯಿರಲಿ, ಅವಳ ಬದುಕಿಗೊಂದು ನೆಲೆಯಾಗಲಿ ಅಂತ ಬಯಸ್ತಾ ಈ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.